ಇಲ್ಲಿ ನೋಡ್ತಿರ್ಬೋದು ನೀವು ಈ ದೇವಸ್ಥಾನದ ಪರಿಸ್ಥಿತಿ ನೋಡಿ ಯಾವ ಥರ ಆಗೈತಿ. ಹರ್ ಹರ್ ಮಹಾದೇವ್ ಎಲ್ಲರಿಗೂ. ಇವತ್ತು ನಾವು ಮಲಪ್ರಭಾ ನದಿಯ ದಂಡೆ ಮೇಲೆ ಇರತಕ್ಕಂಥ ತೋರ್ಗಲ್ ಕಿಲ್ಲಾ. ಕಿಲ್ಲಾ ಅಂದ್ರೆ ನಮ್ಮ ಕಡೆ, ಸಾರಿ, ಕೋಟೆ ಅಂದ್ರೆ ನಮ್ಮ ಕಡೆ ಕಿಲ್ಲಾ ಅಂತಾರೆ, ನಿಮ್ಮ ಕಡೆ ಕೋಟೆ ಅಂತ ಇರ್ಬೋದು. ಕೆಲವೊಂದು ಕಡೆ ಕೋಟೆ ಅಂತಾರೆ, ಕೆಲವೊಂದು ಕಡೆ ಕಿಲ್ಲಾ ಅಂತಾರೆ. ನಾ ಇವತ್ತು ಮಲಪ್ರಭಾ ನದಿಯ ದಂಡೆ ಮೇಲಿರ್ತಕ್ಕಂಥ ತೋರ್ಗಲ್ ಕೋಟೆ ಅಂದ್ರೆ ತೋರ್ಗಲ್ ಕಿಲ್ಲಾಕ್ ಬಂದೀವಿ. ನಿಮ್ಗೆ ಯಾವ ಥರ ಐತಿ ಏನೈತಿ ಅನ್ನೋದು ಎಲ್ಲ ಒಳಗೆ ಬರ್ರಿ ತೋರಿಸ್ ನಿಮ್ಗೆ. ಮತ್ತು ಈ ಗ್ರಾಮ ಇಷ್ಟ್ಯಾಕೆ ಸ್ಪೆಷಲ್ ಐತಪ್ಪ ಅಂತ ಅನ್ನೋದು ನಿಮ್ಮ ಮುಂದೆಲ್ಲ ಇತಿಹಾಸ ಹೇಳ್ಕೊತ ಹೋಗ್ನು, ಬರ್ರಿ ತೋರಿಸ್ ನಿಮಗೆಲ್ಲ. ತೋರ್ಗಲ್ ಗ್ರಾಮ ಎದಕ್ಕೆ ಸ್ಪೆಷಲ್ ಐತಪ್ಪ ಅಂತಂದ್ರೆ ಇಲ್ಲಿ ನಿಮ್ಗೆ ಚಾಳುಕ್ಯ ಶೈಲಿಯಲ್ಲಿರುವಂಥ ಒಂದು ಮಂದಿರ ಸಿಗ್ತದೆ. ಇವತ್ತಿಂದ 1000ರಿಂದ 1200 ವರ್ಷಗಳ ಹಿಂದಿನ ದೇವಸ್ಥಾನ ಐತಿದೆ. ಇದರಲ್ಲಿ ಎರಡು ವಿಷಯ ಬರ್ತಾವೆ. ಒಂದು ತುಂಬ ಖುಷಿ ಪಡುವಂಥ ವಿಷಯ ಬರುತ್ತೆ, ಇನ್ನೊಂದು ಭಾಳ ದುಃಖಕರ ವಿಷಯ ಬರುತ್ತೆ. ಖುಷಿ ಏನಪ್ಪ ಅಂತಂದ್ರೆ ಇಷ್ಟು ಹಳೆ ಒಂದು 1000ರಿಂದ 1200 ವರ್ಷಗಳ ಹಳೆಯದಂಥ ದೇವಸ್ಥಾನ ಇರೋದು ಇದು ಭಾಳ ಖುಷಿ ಸಂಗತಿ. ಇನ್ನೊಂದು ದುಃಖದ ಸಂಗತಿ ಏನಪ್ಪ ಅಂತ ಅನ್ನೋದು ನಿಮಗೆಲ್ಲ ಪೂರ್ತಿ ತೋರಿಸ್ತೀನಿ ಬರ್ರಿ ಒಳಗೆ ಬಂದಿವಾಗ. ಕಿಲ್ಲಾ ಒಳಗೆ ಯಾವ ಥರ ಐತಿ, ಬಟ್ ಒಳಗೆ ಹೋಗಕ್ಕೆ ಅವಕಾಶ ಕೊಡಂಗಿಲ್ಲ. ಈಗಲೇ ಸ್ವಲ್ಪ ಅಷ್ಟೇ ಒಳಗೆ ಅವಕಾಶ ಐತಿ, ಪೂರ್ತಿ ಕಿಲ್ಲಾ ಒಳಗೆ ಹೋಗಕ್ಕೆ ಅವಕಾಶ ಇಲ್ಲ ಯಾರಿಗೂ. ಎಷ್ಟೈತಿ ನಿಮ್ಗೆ ತೋರಿಸ್ತೀನಿ ಬರ್ರಿ. ನೀವು ದ್ವಾರದ ಎಂಟ್ರಿ ಮಾಡೋಕ್ಕಿಂತ ಮೊದಲು ಬರೋದು ಪ್ರಭು ಶ್ರೀರಾಮನ ಮಂದಿರ ಬರುತ್ತೆ. ಇದು ದಾಟಿ ಮುಂದೆ ಹೋಗ್ಬೇಕು ನೀವು ಇಲ್ಲಿ. ಇದು ಕಿಲ್ಲಾದ ಎರಡನೇ ಮುಖ್ಯ ದ್ವಾರ ಇದು. ಮತ್ತು ಈ ಕೋಟೆ ಬಗ್ಗೆ ನಿಮ್ಗೆ ಅಷ್ಟು ಪರ್ಫೆಕ್ಟಾಗಿ ಇತಿಹಾಸ ನಿಮ್ಗೆ ಎಲ್ಲೂ ಸಿಗಂಗಿಲ್ಲ. ಸೊ ನನಗೆ ಗೊತ್ತಿದ್ದಷ್ಟು ನಿಮ್ಗೆ ಹೇಳ್ತೀನಿ. ಅಂದ್ರೆ ಈ ಪ್ರದೇಶದಲ್ಲಿ ಸಾಮಾನ್ಯ ಶಕ 12ನೇ ಶತಮಾನ ಒಳಗೆ ಪ್ರತಾಪಸಿಂಹ ಅನ್ನುವಂಥ ಒಬ್ಬ ರಾಜ ಇರ್ತಾನೆ. ಅವ ಯಾವ ಥರ ಅಂದ್ರೆ ಅವ ದಯಾಳು ಮತ್ತು ಪರಾಕ್ರಮಶಾಲಿಯಾಗಿರ್ತಕ್ಕಂಥ ರಾಜ ಆಗಿರ್ತಾನ. ಅವನ ಈ ಕೋಟೆನ ಕಟ್ಟಿಸಿದಾನಂತ. ಅದಾದ ನಂತರ ಅವ ಕೋಟೆ ಕಟ್ಟಿಸಿದ ನಂತರ ಅವನ ಮರಣ ಆಗಿರ್ತದೆ. ಅವನ ಮರಣ ಆದ ನಂತರ ಏನು ಮಾಡ್ತಾನೆ, ಅವನ ಮಗ ಆದಂಥ ಭೂತಂಕುಶ ರಾಜ ಏನು ಮಾಡ್ತಾನೆ, ಆಳ್ವಿಕೆಗೆ ಬರ್ತಾನೆ. ಭೂತಂಕುಶ ರಾಜ ಆಳ್ವಿಕೆಗೆ ಬಂದು 30 ವರ್ಷ ಈ ಪ್ರದೇಶವನ್ನು ಆಳ್ವಿಕೆ ಮಾಡ್ತಾನೆ. ತದನಂತರ ಏನು ಮಾಡ್ತಾನೆ, ಭೂತಂಕುಶ ರಾಜ ಇದ್ದವ ಏನು ಮಾಡ್ತಾನೆ, ತನ್ನ ಮಗ ಆದಂಥ ಎರಡನೇ ಪ್ರತಾಪಸಿಂಹಗ ಪಟ್ಟಾಭಿಷೇಕ ಮಾಡ್ತಾನೆ, ಈ ರಾಜ್ಯದ ಪಟ್ಟಾಭಿಷೇಕ ಮಾಡ್ತಾನೆ. ಎರಡನೇ ಪ್ರತಾಪಸಿಂಹ ಯಾವ ಥರ ರಾಜ ಆಗಿದ್ದಂದ್ರೆ ಅವ ವಾಸ್ತುಶಿಲ್ಪಗಳಿಗೆ ಬಹಳ ಮಹತ್ವ ಕೊಡುವಂಥ ರಾಜ ಆಗಿರ್ತಾನೆ. ಅದಕ್ಕೆ ಎರಡನೇ ಪ್ರತಾಪಸಿಂಹ ಏನು ಮಾಡ್ತಾನಪ್ಪ ಅಂತಂದ್ರೆ ತನ್ನ ತಂದೆಯ ನೆನಪಿಗೋಸ್ಕರ ಇಲ್ಲೊಂದು ಭೂತನಾಥೇಶ್ವರ ಮಂದಿರನ ಕಟ್ತಾನ ಅನ್ನೋದು ಇದೊಂದು ನಂಬಿಕೆ ಐತಿ, ಒಂದು ಇತಿಹಾಸ ಐತಿ ಇದೊಂದು. ಇನ್ನೊಂದು ಇತಿಹಾಸ ಪ್ರಕಾರ ಈ ದೇವಸ್ಥಾನ ಚಾಳುಕ್ಯ ರಾಜರು ಕಟ್ಟ್ಯಾರಂತಾರ. ಅಂದ್ರೆ ಇದ್ರ ಕಾಂಟ್ರಡಿಕ್ಷನ್ ಭಾಳ ಐತಿ, ಯಾವ ಇತಿಹಾಸ ಕರೆಕ್ಟ್ ಯಾವ ಇತಿಹಾಸ ಸುಳ್ಳು ಐತಿ ಅನ್ನೋದು ಇನ್ನೂ ಯಾವ್ದು ಗೊತ್ತಿಲ್ಲ. ಯಾಕಂದ್ರೆ ಇದ್ರ ಬಗ್ಗೆ ನಿಮ್ಗೆ ನಿಖರವಾದ ಇತಿಹಾಸ ಮಾಹಿತಿ ಸಿಗೋದು ಭಾಳ ರೇರ್, ಎಲ್ಲೂ ಸಿಗಂಗಿಲ್ಲ. ಸೊ ನನಗೆ ಗೊತ್ತಿರೋಷ್ಟು ನಾನು ನಿಮ್ಗೆ ಹೇಳೇನಿ.
ನಿಮ್ಗೆ ಆಗಲೇ ಗೊತ್ತಿರುವಂಗೆ ಎರಡನೇ ಪ್ರತಾಪಸಿಂಹ ಈ ದೇವಸ್ಥಾನ ತನ್ನ ತಂದೆಯ ನೆನಪಿಗಾಗಿ ಕಟ್ಟಿಸಿರ್ತಾನೆ. ಭೂತನಾಥೇಶ್ವರ ದೇವಸ್ಥಾನವನ್ನು ತನ್ನ ತಂದೆಯಾದಂಥ ಭೂತಾಂಕುಶನ ನೆನಪಿಗಾಗಿ ಕಟ್ಟಿರ್ತಾನೆ. ಆಮೇಲೆ ಎರಡನೇ ಪ್ರತಾಪಸಿಂಹ ವಂಶ ಬೆಳೆದೇ ಇದ್ದ ಕಾರಣಕ್ಕಾಗಿ ಅದಾದ ನಂತರ ಈ ದೇವಸ್ಥಾನ ವಿಜಯನಗರದ ಆಳ್ವಿಕೆ ಒಳಗೆ ಬರ್ತೈತಿ. ವಿಜಯನಗರ ಆಳ್ವಿಕೆ ಒಳಗೆ ಈ ದೇವಸ್ಥಾನವನ್ನು ಅಥವಾ ಈ ಪ್ರದೇಶವನ್ನು ಆರ್ಗಲ್ ಅಂತ ಕರಿತಿದ್ರು. ಆಮೇಲೆ ಅದು ಜನರ ಬಾಯಿಗೆ ಸಿಕ್ಕಿ ಸಿಕ್ಕಿ ಸಿಕ್ಕು ತೋರ್ಗಲ್ ಅಂತ ಆಗೈತಿ. ತೋರ್ಗಲ್ ಅಂದ್ರೆ ಇದ್ರ ಮೀನಿಂಗ್ ಏನಪ್ಪಾ ಅಂತಂದ್ರೆ, ತೋರ್ ಅಂದ್ರೆ ಉಬ್ಬರವಿಳಿತ, ಗಲ್ ಅಂದ್ರೆ ಕಲ್ಲು ಅಂದಂಗೆ. ಅಂದ್ರೆ ಉಬ್ಬರವಿಳಿತ ಕಲ್ಲುಗಳು ಹೊಂದಿರತಕ್ಕಂಥ ಪ್ರದೇಶ ಅಂತ ಕರಿತಾರೆ ಇದನ್ನ. ಅದಾದ ವಿಜಯನಗರ ಅರಸರಾದ ನಂತರ ಏನ್ ಮಾಡ್ತಾರ, ಬಿಜಾಪುರದ ಆದಿಲ್ ಶಾಹಿಗಳು ಈ ದೇವಸ್ಥಾನ ಮೇಲೆ ಅಟ್ಯಾಕ್ ಮಾಡ್ತಾರಂತ. ಅವರು ಹಲವಾರು ವರ್ಷ ಆಳ್ವಿಕೆ ಮಾಡಿದ ನಂತರ ಛತ್ರಪತಿ ಶಿವಾಜಿ ಮಹಾರಾಜರು ಈ ದೇವಸ್ಥಾನವನ್ನು ಅವರ ಕಡೆಯಿಂದ ವಶಪಡಿಸ್ಕೋತಾರಂತಿದೆ. ಮಹಾರಾಜರು ವಶಪಡಿಸಿಕೊಂಡ ನಂತರ ಕೋಟೆಯನ್ನ ಶಿಂದೆ ಮನೆತನದ ಆಳ್ತಾರೆ. ಶಿಂದೆ ಮನೆತನದವರು 9 ತಲೆಮಾರುಗಳು ಆಳಿದ ನಂತರ ಅದರಲ್ಲಿ ಕೊನೆಯದಾಗಿ ನರಸೋಜಿರಾವ್ ಶಿಂದೆ ಅವರು 1932ರಿಂದ 1949ರವರೆಗೆ ಈ ಪ್ರದೇಶ ಅವರ ಅಧೀನವಾಗಿರುತ್ತೆ. ಅದಾದ ನಂತರ ಭಾರತ ಗಣರಾಜ್ಯವಾದ ನಂತರ ಈ ಪ್ರದೇಶವನ್ನು ಭಾರತದೊಳಗೆ ಸೇರಿಸ್ಕೋತಾರೆ. ಇದೊಂದು ಇದು ನಮಗೆ ಸಿಕ್ಕಂತ ಸ್ವಲ್ಪ ಹಿಸ್ಟ್ರಿ. ಯಾಕಂದ್ರೆ ಇದ್ರ ಬಗ್ಗೆ ನಿಮ್ಗೆ ಎಲ್ಲೂ ಇಲ್ಲಿ ಉಲ್ಲೇಖ ಇಲ್ಲ, ಈ ದೇವಸ್ಥಾನದೊಳಗೂ ನಿಮ್ಗೆ ಎಲ್ಲೂ ಇಲ್ಲಿ ಬರೆದೂ ಇಲ್ಲ ಇದ್ರ ಬಗ್ಗೆ. ದೇವಸ್ಥಾನ ಇತಿಹಾಸ ನನಗೆ ಗೊತ್ತಿದ್ದಷ್ಟು ನಿಮಗೆ ಹೇಳೇನಿ. ನಿಮಗೇನ್ರಿ ಇದಕ್ಕಿಂತ ಜಾಸ್ತಿ ಮಾಹಿತಿ ಗೊತ್ತಿದ್ರೆ ಕಮೆಂಟ್ ಒಳಗೆ ಹಾಕ್ರಿ ಕೆಳಗೆ. ನಿಮ್ಗೆ ಇನ್ನೊಂದು ಏನು ದುಃಖಕರ ವಿಷಯ ಏನಪ್ಪ ಅಂತಂದ್ರೆ, ಈ ದೇವಸ್ಥಾನ ಈಗಿನ ಪರಿಸ್ಥಿತಿ ಯಾವ ಥರ ಐತೆ ಅನ್ನೋದು ತೋರಿಸ್ತೀನಿ ಬರ್ರಿ ನಿಮಗೆಲ್ಲ. ಈಗ ನೀವು ನನ್ನ ಹಿಂದೆ ಏನು ನೋಡತ್ತಿರಲ್ಲ, ಇದು ಪ್ರವೇಶ ದ್ವಾರ, ಈ ದೇವಸ್ಥಾನದ ಪ್ರವೇಶ ದ್ವಾರ. ಒಳಗೆ ಕರ್ಕೊಂಡೋಗಿ ನಿಮ್ಗೆ ಯಾವ ಥರ ಐತಿ ಅಂದ್ರೆ ಈಗಿನ ಈ ದೇವಸ್ಥಾನ ಈಗಿನ ಪರಿಸ್ಥಿತಿ ಯಾವ ಥರ ಐತಿ ಅದು ನೋಡಿದ್ರೆ ನಿಮ್ಗೆ ಬೇಜಾರಾಗುತ್ತೆ. ಅಷ್ಟು ದಾರುಣ ಸ್ಥಿತಿ ಐತಿ ದೇವಸ್ಥಾನದ. ನಿಮಗೆಲ್ಲ ತೋರಿಸ್ತೀನಿ ಬರ್ರಿ ಒಳಗೆ ಹೋಗಿ ಯಾವ ಥರ ಐತೆ ಅನ್ನೋದು. ಇದು ನೋಡ್ರಿ, ಇದು ಮಲಪ್ರಭಾ ನದಿ. ಇದೇ ಮಲಪ್ರಭಾ ನದಿಯ ದಂಡೆ ಮೇಲೆ ಈ ದೇವಸ್ಥಾನ ಉಪಸ್ಥಿತ ಐತಿ. ನೀವು ದೇವಸ್ಥಾನದ ಒಳಗೆ ಬರ್ತಿದ್ದಂಗನ ರೈಟ್ ಸೈಡ್ ಅಂದ್ರೆ ಬಲಗಡೆ ಸೈಡ್ ನಿಮ್ಗೆ ಗಣಪತಿ ದೇವಸ್ಥಾನ ಕಾಣತ್ತಿ. ಯಾವ ಥರ ಐತಿ ನೋಡ್ಕೊಂಡ್ ಬರ್ರಿ ಒಳಗದ. ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಗಣಪತಿ ದೇವಸ್ಥಾನ. ಇದು ಪರವಾಗಿಲ್ಲ, ಇದೊಂದು ಸ್ವಲ್ಪ ಬೆಟರ್. ಇನ್ನೂ ಪೂಜೆ ನಡೀತದೆ, ಸ್ವಲ್ಪ ಕ್ಲೀನ್ಲೆಸ್ ಮೇಂಟೈನ್ ಮಾಡ್ಯಾರ ಇಲ್ಲಿ. ಇನ್ನು ಬಾಕಿ ದೇವಸ್ಥಾನ ಅದ, ಅದು ನೋಡ್ರೆ ನಿಮಗೆ ಭಾಳ ಅಂದ್ರೆ ಭಾಳ ಬೇಜಾರಾಗುತ್ತೆ ರಿಯಲಿ. ಯಾವ ಥರ ಐತೆ ತೋರಿಸ್ಬರ್ರಿ ನಿಮ್ಗೆ. ಇದು ನೋಡ್ರಿ, ಈಗಿಂದ 800ರಿಂದ 1000 ವರ್ಷಗಳ ಹಳೆಯದಾದಂಥ ದೇವಸ್ಥಾನ. ಈಗಿನ ಸ್ಥಿತಿ ನೋಡ್ರಿ, ಆ ದೇವಸ್ಥಾನ ಸ್ಥಿತಿ ಯಾವ ಥರ ಐತೆ ಅನ್ನೋದು ಇಲ್ಲಿ ನೀವು ನೋಡ್ತಿರ್ಬೋದು. ಯಾವ ಥರ ದೇವಸ್ಥಾನ ಐತೆ ಅನ್ನೋದು ಈ ಥರ ದೇವಸ್ಥಾನ ಐತಿ ಇದು. ಇಲ್ಲಿ ನೋಡ್ತಿರ್ಬೋದು ನೀವು. ಇಂಥ ಒಳ್ಳೆ ದೇವಸ್ಥಾನ ಈಗಿನ ಪರಿಸ್ಥಿತಿ I hope ನಿಮಗೆ ಕಾಣಿಸುತ್ತೆ ನಾ ತಿಳ್ಕೊಂಡ್ನು. ತೋರಿಸ್ತೀನಿ ಬರ್ರಿ ನಿಮಗೆ. ಇಲ್ಲಿ ನೋಡ್ರಿ, ಇದು ಶಿವಲಿಂಗ. ಇದೆಲ್ಲ ದೇವಸ್ಥಾನ ಬಿದ್ದೋಗೈತಿ. ಇಲ್ಲಿ ನೋಡ್ರಿ, ಈ ಥರ ಮಾಡ್ತಿದ್ದಾರಲ್ಲ.
ಅಂದ್ರೆ ಭಾಳ ಶೋಚನೀಯ ಸ್ಥಿತಿಯೊಳಗೆ ಐತಿ ಈ ದೇವಸ್ಥಾನ ಇವೆಲ್ಲ. ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ನವ್ರು ಏನ್ರಿ ಇದ್ರ ಬಗ್ಗೆ ಕಾಳಜಿ ವಹಿಸ್ಲೇಬೇಕು. ಇನ್ನೂ 2-3 ದೇವಸ್ಥಾನ ನಿಮಗೆಲ್ಲ ತೋರಿಸ್ತೀನಿ ಬರ್ರಿ ನಿಮಗೆ. ಅದಾದ ನಂತರ ಇಲ್ಲಿ ಇನ್ನೊಂದು ದೇವಸ್ಥಾನ, ಇಲ್ಲಿ ಟೋಟಲ್ 5 ದೇವಸ್ಥಾನಗಳು ಬರ್ತಾವೆ. 5 ಎಲ್ಲ ಸಾಕ್ಷಾತ್ ಶಿವನಿಗೆ ಅರ್ಪಣೆ ಮಾಡಿರ್ತಕ್ಕಂಥ ದೇವಸ್ಥಾನಗಳು. ಇದು ನಾವು ಬರ್ತಿರ್ತಕ್ಕಂಥ ದೇವಸ್ಥಾನ, ಇದು ಇನ್ನೊಂದು ಶಿವನ ದೇವಸ್ಥಾನ. ಇದ್ರದ್ದು ಕಂಡೀಷನ್ ಯಾವ ಥರ ಇದೆ ನಿಮ್ಗೆ ತೋರಿಸ್ತೀನಿ ಬರ್ರಿ ಒಳಗೆ ಹೋಗಿ. ಇದು ನೋಡ್ರಿ, ಇಂಥ ಒಂದು ಒಳ್ಳೆ ದೇವಸ್ಥಾನವನ್ನ ಯಾವ ರೀತಿಯಾಗಿ ಹೊಲಸು ಮಾಡಿದ್ದಾರೆ ಅಂತ ಇಲ್ಲಿ ನೋಡ್ರಿ, ನಿಮಗೆಲ್ಲ ಕಾಣ್ತಿರ್ಬೋದು. ಇದು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ನೋಡ್ತಿರ್ಬೋದು ನೀವು ಈ ದೇವಸ್ಥಾನದ ಪರಿಸ್ಥಿತಿ ನೋಡ್ರಿ ಯಾವ ಥರ ಇದೆ. ಇದು ಒಂದು ದೇವಸ್ಥಾನ. ಇಂಥ ಒಂದು ಅದ್ಭುತವಾದ ದೇವಸ್ಥಾನವನ್ನ ಇಲ್ಲಿ ಮೇಂಟೈನ್ ಮಾಡಿಲ್ಲ ಅನ್ನೋದು ಒಂದು ದುಃಖಕರ ಸಂಗತಿ ಇದು. ಇಲ್ಲಿ ನೋಡ್ತಿರ್ಬೋದು, ಇದು ನೋಡ್ರಿ ಯಾವ ಥರ ಐತೆ ಅನ್ನೋದು. ಒಳಗೆ ನಿಮ್ಗೆ ಕಾಣ್ತು, I hope ನಿಮ್ಗೆ ಕಾಣಿಸುತ್ತೆ ನಾ ತಿಳ್ಕೊಂಡನು. ಇದು ಶಿವಲಿಂಗ, ಬಟ್ ಎದಕ್ಕೂ ಯೂಸ್ ಇಲ್ಲ, ಎದಕ್ಕೆದಕ್ಕೂ ಯೂಸ್ ಬರ್ಬಾರ್ದಂಗೆ ಮಾಡ್ತಾರೆ ಇದನ್ನ. ಇಲ್ಲಿ ಮ್ಯಾಲ ನೋಡ್ತಿರ್ಬೋದು ನೀವು ಬಾವಲಿಗಳು ಯಾವ ಥರ ಅದಾವ. ಇಲ್ಲಿ ನೋಡ್ತಿರ್ಬೋದು ನೀವು ದೇವಸ್ಥಾನ ಒಳಗೆ ಬೆಂಕಿ ಹಚ್ಚಿ ಇದು ಮಾಡಿದ್ದಾರೆ ಇಲ್ಲಿ. ಇದು ದೇವಸ್ಥಾನ ಇದೆ, ಇದು ಮೂರನೇ ದೇವಸ್ಥಾನ. ಇನ್ನೊಂದು ದೇವಸ್ಥಾನ ಐತಿ, ಅದನ್ನ ತೋರಿಸ್ಬರ್ರಿ ನಿಮಗೆ. ಹಿಂದೆ ನೋಡಕ್ತಿಲ್ಲ, ಇದು ನಾಲ್ಕನೇ ದೇವಸ್ಥಾನ, ತೋರಿಸ್ಬರ್ರಿ ನಿಮ್ಗೆ ಯಾವ ಥರ ಐತಿ ಒಳಗೆ ಹೋಗಿ. ಇಂಥ ಒಂದು ಅದ್ಭುತ ದೇವಸ್ಥಾನವನ್ನು ಇನ್ನೂರ್ಗೂ ಮೇಂಟೈನ್ ಮಾಡಿಲ್ಲಲ್ಲ, ಅದು ಯಾವ ಇದಕ್ಕೆ ಯಾವ ಡಿಪಾರ್ಟ್ಮೆಂಟ್ ಹೊಣೆಗಾರಿಕೆ ತಗೋತಾರ ಗೊತ್ತಿಲ್ಲ. ಬಟ್ ಈ ದೇವಸ್ಥಾನ ಮಾತ್ರ ಯಾವ ಹಂಪಿಯಲ್ಲಿರುವಂಥ ದೇವಸ್ಥಾನ, ಐಹೊಳೆ ಪಟ್ಟದಕಲ್ಲು, ಆ ದೇವಸ್ಥಾನಕ್ಕೆ ಸರಿಸಮ ಆಗಿರ್ತಕ್ಕಂಥ ದೇವಸ್ಥಾನ ಇದನ್ನ. ಇದ್ರ ಬಗ್ಗೆ ಇವಾಗಲಾದ್ರೂ ಇದಕ್ಕೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ನ ಏನ್ರಿ ಕೆಲಸ ಮಾಡ್ಬೇಕಿದೆ. ಇಷ್ಟು ಒಳ್ಳೆ ದೇವಸ್ಥಾನ ಇದು, ಎಂಥ architecture ಇದೆಲ್ಲ. ಇಲ್ಲಿ ನೋಡ್ರಿ ನಿಮ್ಗೆ ಇದೆಲ್ಲ ನೋಡ್ತಿರ್ಬೋದು ನೀವು. ಈ ದೇವಸ್ಥಾನನೂ ನಿಮ್ಗೆ ತೋರ್ಸ್ಬರ್ರಿ ಒಳಗೆ ಯಾವ ಥರ ಐತಿ.
ನೋಡ್ರಿ, I hope ನಿಮ್ಗೆ ಕಾಣಿಸಿರ್ಬೋದು. ಇಲ್ಲಿ ನೋಡ್ರಿ, ಶಿವಲಿಂಗನ ಮುರಿದು ಹಾಕ್ಯಾರ ಇಲ್ಲಿ. ಇದೆಲ್ಲ ಈಗಿಂದಲ್ಲ. ಈ ಶಿವಲಿಂಗನೂ ಕೂಡ ನಿಮ್ಗೆ 1000-1200 ವರ್ಷಗಳ ಹಳೆತೈತಿ ಇದು. ಇಲ್ಲಿರುವಂಥ 5 ದೇವಸ್ಥಾನಗಳಲ್ಲಿ ಕೇವಲ ಒಂದು ಮಾತ್ರ ಐತಿ ಪೂಜೆಗೆ ಯೋಗ್ಯವಾಗಿರುವಂಥ ದೇವಸ್ಥಾನ ಐತಿ. ಬಾಕಿ 4 ದೇವಸ್ಥಾನಗಳು ಎದಕ್ಕೂ ಯೂಸ್ ಇಲ್ಲ, ಆ ಥರ ಆಗಿ ಹೋಗಿದಾವ. ಈ ದೇವಸ್ಥಾನ ಒಳಗೆ ಎರಡೆರಡು ಶಿವಲಿಂಗ ಅದಾವು. ನಿಮ್ಗೆ ಎಲ್ಲ ತೋರ್ಸಂದ್ರೆ ಯಾವ ಥರ ಐತೆ ಅಂತ ನಿಮ್ಗೆ. ಇದು ನೋಡ್ರಿ, ಇದು ಒಂದು ಈಗಲೂ ಕೂಡ ಪೂಜೆ ಮಾಡುವಂಥ ದೇವರಂದ್ರೆ ಇದೊಂದು. ಇದರಿಂದ ಇನ್ನೊಂದು ಐತಿ, ಅದನ್ನು ತೋರಿಸ್ಬರ್ರಿ ನಿಮಗೆ. ಈ ದೇವಸ್ಥಾನದ ಆಚೆ ಬಂದ ಮೇಲೆ ನಿಮ್ಗೆ ಎದುರುಗಡೆ ಇದೊಂದು ಸಿಗುತ್ತೆ ದೇವಸ್ಥಾನ. ಇದು ನೋಡ್ರಿ, ಇದೆಲ್ಲ ಇದರ architecture ಇದು. ಇದನ್ನ ನೀವು ನೋಡ್ತಿರ್ಬೋದು. ಇಲ್ಲಿರುವಂಥ ಶಿವಲಿಂಗ ಮಾತ್ರ ಪೂಜೆ ಮಾಡುವಂಥ ಕಂಡೀಷನ್ ಒಳಗೈತಿ. ಬಾಕಿ ಯಾವ ದೇವ್ರ ಗುಡಿಯಾಗೂ ಯಾವುದೂ ದೇವರು ಕಂಡೀಷನ್ ಒಳಗಿಲ್ಲ, ಪೂರ್ತಿ ಇದೈತಿ. ಇದು ನೋಡ್ರಿ, ನೀವು ಒಳಗೆ ಕಾಣ್ತಿರ್ಬೋದು. ಇದೊಂದು ಶಿವಲಿಂಗ ಮಾತ್ರ ಇಲ್ಲಿ ಪೂಜೆ ಮಾಡ್ತಾರೆ. ಬಾಕಿ ಇರುವಂಥ 4 ದೇವಸ್ಥಾನ ಎದಕ್ಕೂ ಯೂಸ್ ಇಲ್ಲ, ಅಷ್ಟು ಹಾಳಾಗ್ಬಿಟ್ಟ ದೇವಸ್ಥಾನಗಳೆಲ್ಲ. ಈ ದೇವಸ್ಥಾನದ ವಾಸ್ತುಶಿಲ್ಪ ಯಾವ ಥರ ಐತಿ ತೋರಿಸ್ಬರ್ರಿ ನಿಮ್ಗೆ. ಈಗ ಆಲ್ರೆಡಿ ಸ್ವಲ್ಪ ಕೆಲಸ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲ ಹೊಸದಾಗಿ ಕಟ್ಸಿರ್ತಕ್ಕಂಥ ಕಲ್ಲುಗಳು. ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ದೇವಸ್ಥಾನ ನೀವು ನೋಡಿರ್ಬೋದು, ಬದಾಮಿ, ಪಟ್ಟದಕಲ್ಲು, ಹಂಪಿ ಆ ದೇವಸ್ಥಾನಕ್ಕೆ ಸರಿಸಮ ಆಗಿರ್ತಕ್ಕಂಥ ದೇವಸ್ಥಾನ. ಇದನ್ನು ಭಾಳ ಅಂದ್ರೆ ಭಾಳ ಹಾಳು ಮಾಡಿಬಿಟ್ಟಾರ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ನಾನು ಟ್ಯಾಗ್ ಮಾಡಿರ್ತೀನಿ. ನಿಮಗೆ ಅಕಸ್ಮಾತ್ ಗೊತ್ತಿದ್ರೆ ನೀವು ಟ್ಯಾಗ್ ಮಾಡ್ರಿ. ಇದು ಹೆಂಗಾದ್ರೂ ಮಾಡಿ ಇದೊಂಥರ ಪುನರುತ್ಥಾನ ಮಾಡ್ಬೇಕು ಅನ್ನೋದು ನಮ್ಮ ಆಸೆ ಐತೆ ಅಷ್ಟೆ. ನೀವು ಆದಷ್ಟು ಇದನ್ನ ಅವ್ರಿಗೆ ಟ್ಯಾಗ್ ಮಾಡಿರಿ. ಆದಷ್ಟು ಈ ವಿಡಿಯೋನ ನಿಮ್ಗೆ ಯಾರು ಗೊತ್ತಿದ್ದವ್ರು ಶೇರ್ ಮಾಡಿರಿ ಇದನ್ನು. ಮತ್ತು ಈ ದೇವಸ್ಥಾನದ ಪರಿಸ್ಥಿತಿ ಇಷ್ಟು ಹದಗೆಟ್ಟು ಹೋಗೈತಲ್ಲ, ಇಲ್ಲಿ ನೋಡ್ಬೋದು ನೀವು. ಅಂದ್ರೆ ಎಲ್ಲ ಸಗಣಿ ಐತಿ. ಇದು ನೋಡ್ರಿ, ಈ ದೇವಸ್ಥಾನದ ಪ್ರಸ್ತುತ ಈ ಥರ ಐತಿ ಇದು. ಇಲ್ಲಿ ನೋಡ್ರಿ, ಇಂಥ ಒಳ್ಳೆ architecture ಐತಿ ಇದು. ಇಲ್ಲಿ ನೋಡ್ರಿ, ಇದು ಗೋಪುರ, ಇದು ನೋಡ್ತಿರ್ಬೋದು. ಇದು ನಿಮಗೆಲ್ಲ ಕಾಣೋ ಇವೆಲ್ಲ ದೇವರ ಮೂರ್ತಿಗಳು ಅವೆಲ್ಲ, ಕೃಷ್ಣ ಮತ್ತು ಯಾವ್ಯಾವ ಹಲವಾರು ದೇವರ ಮೂರ್ತಿ ಇದಾವೆ ಇಲ್ಲೆಲ್ಲ. ಯಾವ ರೇಂಜಿಗೆ ಐತಿ ದೇವಸ್ಥಾನ ನಿಮಗೆಲ್ಲ ಗೊತ್ತಾಕೈತಿ, ತೋರಿಸ್ಬರ್ರಿ ನಿಮ್ಗೆ.
ಇದೊಂಥರ ದೇವಸ್ಥಾನಗಳ ಗುಂಪಿದ್ದಂಗೆ. ಒಂದು ನಿಮ್ಗೆ 5 ಶಿವನ ದೇವಾಲಯಗಳು ಒಂದೇ ಜಾಗದಾಗ ನೆಲೆ ನಿಂತಾವ. ಬಟ್ ಏನು ಮಾಡೋದು, ಇದ್ರ ಮೇಂಟೆನೆನ್ಸ್ ಝೀರೋ ಐತಿ, ಯಾರೂ ಮೇಂಟೈನ್ ಮಾಡಿಲ್ಲ. ತೋರಿಸ್ಬರ್ರಿ ನಿಮ್ಗೆ. ಇಲ್ಲಿ ನೋಡಿ, ಇದು ದೇವಸ್ಥಾನ ಇದೆ. ದೇವಸ್ಥಾನದ ಕೆಳಗನ ಇಲ್ಲಿ ನೋಡ್ರಿ, ಇಲ್ಲಿ ಯಾವ ಥರ ದೇವಸ್ಥಾನ ಇದೆ. ಇಲ್ಲ, ದೇವಸ್ಥಾನದ ಒಳಗೆ ಸಗಣಿ ಹಾಕಿದೈತಿ, ಆಕಳ ಎಮ್ಮೆ ಯಾವುದು ಗೊತ್ತಿಲ್ಲ. ಇನ್ನೊಂದು ಏನಪ್ಪಾ ಅಂತಂದ್ರೆ ದೇವಸ್ಥಾನ ಒಳಗೆ ಯಾವ ಥರ ಏನೇನು ಆ್ಯಕ್ಟಿವಿಟೀಸ್ ನಡೀತಾವ ಅಂತ ಇಲ್ಲಿ ನೋಡ್ರಿ. ಈ ಥರ ಏನು ಬಂದು ಇಲ್ಲಿ ಏನಾಗಲಿ ಈ ದೇವಸ್ಥಾನ ಮಾಡಬಾರ್ದೆಲ್ಲ ಈ ಥರ ಮಾಡಿರ್ತಾರೆ. ಇದ್ರ ಬಗ್ಗೆ ಏನು ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋಬೇಕು ಸರ್ಕಾರ, karnataka ಸರ್ಕಾರ ಆಗಲಿ, ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಆಗಲಿ. ನಿಮ್ಗೆ ಇನ್ನೊಂದು ಏನು ದುರದೃಷ್ಟಕರ ಸಂಗತಿ ಏನು ಹೇಳೋದಪ್ಪ ಅಂತಂದ್ರೆ, ಇದು ಸಾಕ್ಷಾತ್ ಶಿವನ ದೇವಾಲಯ ಆಗಿರೋದ್ರಿಂದ ಇಲ್ಲಿ ನೋಡ್ರಿ, ಆಕಳ ಕಾಲಿನ ಮೂಳೆ ಇದೆ, ನಿಮ್ಗೆ ಕಾಣ್ತಿರ್ಬೋದು. ಇಲ್ಲಿ ಮೇಂಟೆನೆನ್ಸ್ ಝೀರೋ ಅಂದ್ರೆ ಝೀರೋ ಐತಿ. ಇದ್ರ ಬಗ್ಗೆ ಯಾವುದಾದ್ರೂ ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಆಗಲಿ, ಇಲ್ಲ karnataka ಸರ್ಕಾರ ಆಗಲಿ, ASI ಆಗಲಿ, ಇದ್ರ ಬಗ್ಗೆ ಏನಾದ್ರು ಸ್ವಲ್ಪ ನೀವು ವಿಚಾರ ಮಾಡ್ಬೇಕಂತ ನಾನು ನಿಮಗೆ ಕೇಳ್ಕೊತೀನಿ ಅಷ್ಟೇ. ಇದನ್ನು I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾ ತಿಳ್ಕೊಂಡ್ರೆ. ಅಕಸ್ಮಾತ್ ಇಷ್ಟ ಆಗ್ಲಿಕ್ಕಂದ್ರೆ ಡಿಸ್ಲೈಕ್ ಮಾಡಿರಿ, ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿರಿ. ನಿಮ್ಗೇನ್ರಿ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಇತ್ತಂದ್ರೆ ಕೆಳಗೆ ಕಮೆಂಟ್ನಾಗ ಹಾಕ್ರಿ, ಅಥವಾ ನಿಮ್ಗೇನ್ರಿ ಈ ದೇವಸ್ಥಾನ ಬಗ್ಗೆ ಏನು ಅನಿಸಿಕೆ ಐತೆ ಅನ್ನೋದು ಕಮೆಂಟ್ ಹಾಕ್ರಿ ಕೆಳಗೆ.